ಡಯಾಬಿಟಿಸ್ ರೋಗಕ್ಕೆ ಸಾಂಪ್ರದಾಯಿಕ ಚಿಕಿತ್ಸಕರ ಮಹಾ ಔಷಧಿ ಕಾಡು ಕೊಂದೆ ಮರ. ನಿಕೋಬಾರ್ ದ್ವೀಪ ಈ ಗಿಡದ ಮೂಲ ಎಂದು ಹೇಳಲಾಗುತ್ತದೆ. ಆರ್ಕಿಡೆಂಡ್ರಾನ್ ಮೊನೊಡೆಲ್ಫಮ್ ಅಥವಾ ಆರ್ಕಿಡೆಂಡ್ರಾನ್ ಬೈಜೆಮಿನಮ್ ಇದರ ಸಸ್ಯಶಾಸ್ತ್ರೀಯ ಹೆಸರು. ಆಕರ್ಷಕ ಚಕ್ಕುಲಿಯನ್ನು ಹೋಲುವ ಕಾಯಿಗಳು ಈ ಮರದ ವೈಶಿಷ್ಟ್ಯ. ಮರದ ಎಲೆ ಮತ್ತು ತೊಗಟೆ ನಾಟಿ ಚಿಕಿತ್ಸೆಯಲ್ಲಿ ಬಳಸಲ್ಪಡುತ್ತದೆ. ತೊಗಟೆಯ ಕಷಾಯ ಮಾಡಿ ಕುಡಿಯುವುದರಿಂದ ಮಧುಮೇಹ ಗಣನೀಯವಾಗಿ ಕಡಿಮೆಯಾಗುವುದು ಎಂದು ಹೇಳಲಾಗುತ್ತದೆ. ಇದರ ಎಲೆಯ ಕಷಾಯ ಗಾಯ ತೊಳೆಯಲು ಬಳಸಲ್ಪಡುತ್ತದೆ. ಈ ಗಿಡಗಳು ಪಶ್ಚಿಮ ಘಟ್ಟಗಳಲ್ಲಿ ಮೊದಲು ಹೇರಳವಾಗಿ ಇದ್ದರೂ ಇಂದು ಕಣ್ಮರೆಯಾಗುತ್ತಿದೆ, ವಿನಾಶದ ಅಂಚಿನಲ್ಲಿದೆ. ಇಂತಹ ಮರಗಿಡಗಳನ್ನು ರಕ್ಷಿಸಿ ಪೋಷಿಸುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಲ್ಲವೇ?